Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಕಡೆಂಗೋಳು ಸುಬ್ಬಣ್ಣ ಭಟ್ಟ ರಚಿತ ಶಬ್ದಬೋಧೆ, ನಾನಾರ್ಥ ನಿಘಂಟು, ತತ್ವನಿರ್ಣಯ ಮತ್ತು ಆರೋಗ್ಯ ನಿರ್ಣಯ. ಪ್ರಸ್ತುತಿ ಡಾಕ್ಟರ್ ಎಸ್.ಆರ್. ವಿಘ್ನರಾಜ.
ಕನ್ನಡದಲ್ಲಿ ನಿಘಂಟು ರಚನೆಗೆ ಒಂದು ನಿಖರವಾದ ಮಾರ್ಗದರ್ಶನ ಇಲ್ಲದೇ ಇದ್ದ ಕಾಲಘಟ್ಟದಲ್ಲಿ ಕ್ರಮಾಗತವಾಗಿ ವಿದ್ಯಾಭ್ಯಾಸದ ಮೆಟ್ಟಲೇರಿದ ವ್ಯಕ್ತಿಯೊಬ್ಬರು ತಮ್ಮ ಸ್ವಂತ ಅಧ್ಯಯನ, ಚಿಂತನೆ, ಪರಿಶ್ರಮದ ಮೂಲಕ ಅರ್ಥಕೋಶವೊಂದನ್ನು ಸಿದ್ಧಪಡಿಸಿ ಸಾರಸ್ವತ ಲೋಕಕ್ಕೆ ನೀಡಿದ ಶ್ರೀಯುತ ಸುಬ್ಬಣ್ಣ ಭಟ್ಟ ರ ಸಾಧನೆ ನಿಜವಾಗಿಯೂ ಮಹತ್ವದ್ದು. ಶ್ರೀ ಸುಬ್ಬಣ್ಣ ಭಟ್ಟರು ಹೊಸಗನ್ನಡದ ಆರಂಭ ಕಾಲದಲ್ಲಿ ಅದರ ಪೂರ್ವಾಭಿವೃದ್ಧಿಗಾಗಿ ದುಡಿದ ಮಹನೀಯರಲ್ಲಿ ಓರ್ವರು. ಸಂಸ್ಕೃತ, ಕನ್ನಡ ಸೋದರ ಭಾಷೆ ಹವ್ಯಕ ಕನ್ನಡ ಭಾಷೆಗಳಿಂದ ಅಪಾರ ಸಂಖ್ಯೆಯಲ್ಲಿ ಶಬ್ದಗಳನ್ನು ಆಮದು ಮಾಡಿಕೊಂಡು ಆ ಕಾಲದ ವಿಶೇಷ ಪರಿಕಲ್ಪನೆಗಳಿಗೆ ಸಂಗತವಾದ ಅಭಿವ್ಯಕ್ತಿಯನ್ನು ಕೊಡಲು ಈ ನಿಘಂಟಿನ ಮೂಲಕ ಪ್ರಯತ್ನಿಸಿದರು. ಪ್ರತಿಯೊಂದು ನಿಘಂಟಿಗೂ ಅದರದ್ದೇ ಆದ ತತ್ವ ಇರುತ್ತದೆ. ತತ್ವವನ್ನು ತಿಳಿದುಕೊಂಡು ನಿಘಂಟುಕಾರ ಅದರ ವ್ಯಾಪ್ತಿ ಸ್ವರೂಪವನ್ನು ದೃಢಪಡಿಸುತ್ತಾನೆ. ಸುಬ್ಬಣ್ಣ ಭಟ್ಟರ ನಿಘಂಟುಗಳಲ್ಲಿ ಶಬ್ದಗಳ ಸಂಖ್ಯೆಗಳಿಗಿಂತ ಅವುಗಳ ಅರ್ಥ ನೀಡುವ ವೈಖರಿ ವಿಶಿಷ್ಟವಾಗಿದೆ. ಶ್ರೀ ಸುಬ್ಬಣ್ಣ ಭಟ್ಟರು ಶಬ್ದಬೋಧೆಯನ್ನು ಪ್ರಾರಂಭದಲ್ಲಿ ಅಕಾರಾದಿಯಾಗಿ ಕೊಡಲು ಪ್ರಯತ್ನಿಸಿದ್ದಾರೆ. ಆದರೆ ಶಬ್ದ ಭಂಡಾರ ಮಿತಿ ಮೀರಿದಾಗ ಅದು ಅಸಾಧ್ಯವಾಗಿರಬೇಕು. ಇದರಲ್ಲಿ 4000ಕ್ಕೂ ಅಧಿಕ ಪದಗಳಿವೆ. ಅದು ಗ್ರಂಥ ಸಂಪಾದನೆಯ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಗೋಚರಿಸುವುದು. ಇಲ್ಲಿ ಸಂಸ್ಕೃತ ಶಬ್ದಗಳಿಗೆ ಕನ್ನಡ ಅರ್ಥವನ್ನು ಕೊಟ್ಟಿರುತ್ತಾರೆ. ಈ ಶಬ್ದಬೋಧೆಯ ವಿಶಿಷ್ಟತೆ ಎಂದರೆ ಕೆಲವರಿಗೆ ಇದು ದೋಷವಾಗಿ ತೋರಬಹುದು. ಯಾಕೆಂದರೆ ಈ ತನಕ ಯಾವುದೇ ಕೋಶದಲ್ಲಿ ಕಾಣದ ಅನೇಕ ಪದಗಳನ್ನು ಇಲ್ಲಿ ಕಾಣಬಹುದು. ಉದಾಹರಣೆಗೆ ಕೊಲಂಬಿ, ತುಂಬಿ, ವಾಸಯೋಗ, ಸುಗಂಧ, ಚೂರ್ಣ, ಲವಿತ್ರ, ಕತ್ತಿ, ಅದಿವಿನ್ಯ, ದೊಡ್ಡ ಹೆಂಡ್ತಿ, ಜಗಳ, ಜಾಗಟೆ, ಉಚಿತ, ಇನಾಮು. ಮುಂದೆ ನಾನಾರ್ಥ ನಿಘಂಟಿನಲ್ಲಿ ಸಮನಾದ ಅರ್ಥಗಳುಳ್ಳ ಅನೇಕ ಶಬ್ದಾವಳಿಗಳನ್ನು ಕೊಡಲಾಗಿದೆ. ತತ್ವ ವಿಚಾರ ನಿರ್ಣಯ ಭಾಗದಲ್ಲಿ ಏಕಸಂಖ್ಯೆಗಳಿಗಿಂತ ಶತಸಂಖ್ಯೆಗಳ ತನಕ ಶಬ್ದಗಳನ್ನು ಕೊಡಲಾಗಿದೆ. ಶ್ರೀ ಸುಬ್ಬಣ್ಣ ಭಟ್ಟರು ಸಂಸ್ಕೃತ ಕನ್ನಡ ಪಂಡಿತ ವರೇಣ್ಯರು ಅಷ್ಟೇ ಅಲ್ಲದೆ ಸ್ವತಃ ವೈದ್ಯರು ಎಂಬುದಕ್ಕೆ ಇವರ ಆರೋಗ್ಯ ನಿರ್ಣಯ, ಆರೋಗ್ಯಕ್ಕೆ ಕಾರಣವಾದ ಆಚರಣೆಗಳು ದೃಢಪಡಿಸುತ್ತವೆ. ಈ ಗ್ರಂಥವು ಕವಿಯ ಸ್ವಹಸ್ತಪ್ರತಿ. ಗ್ರಂಥದ ಅಂತ್ಯದಲ್ಲಿ ಪೆರುವಾಯಿ ಗ್ರಾಮ ಕಡೆಂಗೋಳು ಕೃಷ್ಣಭಟ್ಟರ ಮಗ ಶ್ರೀಮಂತ ಪುತ್ರ ಸುಬ್ಬಣ್ಣನು ತನ್ನ ಸ್ವತಃ ಬರಹದಿಂದ ಬರೆದು ಪೂರೈಸಿದ ಶಬ್ದಬೋಧೆ, ನಾನಾರ್ಥ ನಿಘಂಟು, ತತ್ವನಿರ್ಣಯ, ಆರೋಗ್ಯಕ್ಕೆ ಇರುವ ಆಚರಣೆ ವಗೈರಿ ಇರುವ ಪುಸ್ತಕಕ್ಕೆ ಶುಭಮಸ್ತು ಎಂಬುದಾಗಿಯೂ, ನಾನಾರ್ಥ ನಿಘಂಟಿನ ಅಂತ್ಯದಲ್ಲಿ ತಾರೀಕು 18 ಜುಲೈ 1893ನೇ ಇಸವಿಯಲ್ಲಿ ಸಮಾಪ್ತಿ ಎಂಬುದಾಗಿಯೂ ಕೃತಿಕಾರ ತನ್ನ ಕಾಲವನ್ನು ತಿಳಿಸಿರುತ್ತಾನೆ. ಈ ಗ್ರಂಥವನ್ನು ಅಣಿಲೇಶಾಯಿಯಲ್ಲಿ ಬರೆಯಲಾಗಿದ್ದು ಸಂಗ್ರಹಕಾರರಿಗೆ ಉಪಕಾರವಾಗಿದೆ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಕಡೆಂಗೋಡ್ಲು ಸುಬ್ಬಣ್ಣ ಭಟ್ಟ ರಚಿತ ಶಬ್ದಬೋಧೆ, ನಾನಾರ್ಥ ನಿಘಂಟು, ತತ್ವನಿರ್ಣಯ ಮತ್ತು ಆರೋಗ್ಯ ನಿರ್ಣಯ. ಪ್ರಸ್ತುತಿ ಡಾಕ್ಟರ್ ಎಸ್.ಆರ್. ವಿಘ್ನರಾಜ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.